ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಈ ದಿನಗಳಲ್ಲಿ ಆಯುಧಗಳನ್ನು ಮನೆಗೆ ತರಬಾರದು, ಅಕಸ್ಮಾತ್ ತಂದರೆ ಏನಾಗುತ್ತದೆ? ಈ ದಿನಗಳಲ್ಲಿ ಆಯುಧಗಳು ಮನೆಗೆ ತರಬಾರದು. ಹೌದು, ಆಯುಧಗಳಿಗೆ ತನ್ನದೇ ಆದ ಶಕ್ತಿ ಇರುತ್ತದೆ. ಅದು ಅಲ್ಲದೆ ಆಯುಧಗಳು ಮಾರಾಟ ಆಗುವ ಮುಂಚೆಯೇ ಕೆಲವು ಅಂಶಗಳು ಅದನ್ನು ಬಳಕೆ ಮಾಡಿಕೊಂಡಿರಬಹುದು ಅಥವಾ ಮುಟ್ಟಿರಬಹುದು. ಅದರಿಂದ ಅದು ಮೈಲಿಗೆಯಾಗಿರುತ್ತದೆ. ವಿಷಯಕ್ಕೆ ಬಂದರೆ ಈ ಆಯುಧಗಳು ಹಲವಾರು ತರಹ ರೀತಿಯಲ್ಲಿ ಇರುತ್ತದೆ. ಉದಾಹರಣೆಗೆ ಮನೆಗೆ ಬಳಸುವ ಕುಡುಗೋಲು, ಚಾಕು, ತುರಿಯುವ ಮಣೆ ಮುಂತಾದವುಗಳು. ಆಯುಧಗಳು ಹಾಗೂ ಮುಂಚೆ ಆಯುಧಗಳು ಒಂದು ಲೋಹ ಆಗಿರುತ್ತದೆ. ಆ ಲೋಹಕ್ಕೆ ಅದರದೇ ಆದಂಥ ಶಕ್ತಿ ಅಡಗಿರುತ್ತದೆ. ಹೌದು, ಆ ಶಕ್ತಿಯೇ ಶನಿ ಗ್ರಹ. ಅದು ಆಯುಧಗಳು ಕಬ್ಬಿಣದ ಅಂಶದಿಂದ ಮಾಡುವುದರಿಂದ ಈ ಕಬ್ಬಿಣದ ಅಂಶಕ್ಕೆ ಶನಿ ಗ್ರಹ ಅಧಿಪತಿ ಅಂತ ಆಗಿರುತ್ತದೆ. ಕಬ್ಬಿಣದ ಅಂಶಕ್ಕೆ ಕೇತು ಅನ್ನುವ ಕೊಟ್ಟು ತಯಾರು ಮಾಡಿ ಅದಕ್ಕೆ ಕುಜನ ಅಂಶ ಕೊಟ್ಟು ಅಂದರೆ ಚೂಪ್ ಮಾಡಿ ಅದನ್ನು ಮಾರಾಟ ಮಾಡುತ್ತಾರೆ. ವಿಷಯಕ್ಕೆ ಬಂದರೆ ಶನಿ, ಕೇತು, ಕುಜ ಅಂಶಗಳು ಒಟ್ಟಿಗೆ ಕೂಡಿರುವ ಆಯುಧಗಳು ಮನೆಗೆ ಮಂಗಳವಾರ, ಶನಿವಾರ, ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ಸಪ್ತಮಿ, ನವಮಿ, 4, 7, 8, 9, 11, 13, 16, 17, 18, 22, 20, 25, 26, 27, 28, 29, 31 ಈ ದಿನಾಂಕಗಳಲ್ಲಿ ಅಥವಾ ರೋಹಿಣಿ, ಹಸ್ತ, ಶ್ರವಣ, ಆರಿದ್ರ, ಸ್ವಾತಿ, ಶತಭಿಷ, ಆಶ್ಲೇಷ, ಜ್ಯೇಷ್ಠ, ರೇವತಿ, ಅಶ್ವಿನಿ, ಮಖ, ಮೂಲ, ಪುಷ್ಯ, ಅನುರಾಧ, ಉತ್ತರಭಾದ್ರ, ಮೃಗಶಿರ, ಚಿತ್ರ, ಧನುಸ್ಸು ಈ ನಕ್ಷತ್ರಗಳಲ್ಲಿ ಆಯುಧಗಳನ್ನು ತಂದರೆ ಮನೆಯಲ್ಲಿ ಅಶಾಂತಿ, ಕಿರುಕುಳ, ಜಗಳ, ಒತ್ತಡ, ಮಾರಾಮಾರಿ, ಅನಾರೋಗ್ಯ, ಬಾಧೆಗಳು, ಸಾವುಗಳು, ಆತ್ಮಹತ್ಯೆ ಪ್ರಯತ್ನಗಳು, ನಕಾರಾತ್ಮಕ ಶಕ್ತಿಗಳು, ಇನ್ನೂ ಹಲವಾರು ಸಮಸ್ಯೆಗಳು ಬರುತ್ತದೆ. ಇನ್ನು ಕೆಲವರಿಗೆ ಯಾರಿಗೆ ಕುಜದೋಷ, ಶನಿದೋಷ, ಕೇತುದೋಷ ಇದ್ದರೆ ಅದೇ ಆಯುಧಗಳಿಂದ ಅವರಿಗೆ ಅಪಾಯ ಆಗುತ್ತದೆ ಅಥವಾ ಅದರಿಂದಲೇ ಅವರಿಗೆ ರಕ್ತ ಬರುತ್ತದೆ. ಅಥವಾ ಮನೆಗೆ ಒಂದು ವಸ್ತು ತರಬೇಕು ಅಂತ ನಿರ್ಧಾರ ಮಾಡಿದ್ದರೆ 10 ಬಾರಿ ಯೋಚನೆ ಮಾಡಿ ತರಬೇಕಾಗುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.